ನಮಸ್ಕಾರ ವೀಕ್ಷಕರೇ, ನಾವು ಯಾರನ್ನ ಪೂಜೆ ಮಾಡಬೇಕು, ಯಾಕೆ ಪೂಜೆ ಮಾಡಬೇಕು ಅನ್ನೋ ಪ್ರಶ್ನೆ ಎಷ್ಟೋ ಸಲ ಹುಟ್ಬಿಡುತ್ತೆ. ಒಬ್ರು ಹೇಳ್ತಾರೆ ಈಶ್ವರನ ಪೂಜೆ ಮಾಡಿ, ಒಬ್ರು ಹೇಳ್ತಾರೆ ಕೃಷ್ಣನ ಪೂಜೆ ಮಾಡಿ, ಒಬ್ರು ಹೇಳ್ತಾರೆ ಶಕ್ತಿ ಪೂಜೆ ಮಾಡಿ, ಒಬ್ರು ಹೇಳ್ತಾರೆ ಗಣೇಶನ ಪೂಜೆ ಮಾಡಿ, ಸುಬ್ರಹ್ಮಣ್ಯನ ಪೂಜೆ ಮಾಡಿ, ಒಬ್ರು ಯೇಸು ಅಂದ್ರೆ ಒಬ್ರು ಅಲ್ಲ ಅಂತಾರೆ, ಒಬ್ಬೊಬ್ರು ಒಂದೊಂದು ದೇವ್ರನ್ನ ಹೇಳ್ತಾರೆ. ಆದ್ರೆ ಯಾಕೆ ಪೂಜೆ ಮಾಡಬೇಕು, ಯಾವ್ದನ್ ಪೂಜೆ ಮಾಡಬೇಕು ಅನ್ನೋ ಪ್ರಶ್ನೆ ಎಲ್ಲರಿಗೂ ಒಂದ್ಸಲನಾದ್ರೂ ಹುಟ್ಟಿರುತ್ತೆ. ಅದಕ್ಕೆ ಉತ್ತರ ಕೊಡೋ ಕೆಲ್ಸನ ಇವ್ರು ಮಾಡೋದು. ಅದನ್ನೇ ನಾನು ತೋರಿಸ್ತಾ ಇದ್ದೀನಿ, ಹಿಂದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕಾಣಿಸ್ತಾ ಇರ್ಬೋದು. ಗಾಡ್ಸ್ ಸ್ಪಿರಿಚುವಲ್ ಪಾತ್ ಅಂದ್ರೆ ದೇವರ ಹಾದಿ ಬಂದು is equal to ತತ್ವಾಸ್, ಅಂದ್ರೆ ಅವರ ತತ್ವಗಳನ್ನ ಫಾಲೋ ಮಾಡಿ ಅಂತ ಇಲ್ಲಿ ಹೇಳ್ತಾ ಇರೋದು. ದೇವರುಗಳು ನೀವು ಯಾವ ದೇವ್ರನ್ನಾದ್ರೂ ಪೂಜೆ ಮಾಡಿ, ಯಾಕೆ ಪೂಜೆ ಮಾಡ್ತಿದೀವಿ, ಅವ್ರು ಹೇಳಿದ ತತ್ವ ಏನು ಅನ್ನೋದನ್ನ ಫಾಲೋ ಮಾಡದೆ ನಾವು ಪೂಜೆ ಮಾಡಿದ್ರೆ ಏನೇ ಮಾಡಿದ್ರು ವೇಸ್ಟು, ವ್ಯರ್ಥ ಅಂತಾನೆ ಹೇಳಿರೋದು. ಏನದು ಗಾಡ್ ಸ್ಪಿರಿಚುವಲ್ ಪಾತ್ ಅಲ್ಲಿ ಹೇಳಿರುವಂತ ತತ್ವಾಸ್ ಅಂದ್ರೆ ಒಂದು ಒಳ್ಳೆ ದಾರಿನ ಹಾಕಿ ಕೊಟ್ಟು ಹೋಗಿರ್ತಾರೆ. ನಾವು ಧರ್ಮ, ಅದು ಜಾತಿ, ಮತ ಅಂತ ಬದುಕ್ತಾ ಇರ್ತೀವಿ. ಆದ್ರೆ ಅವರು ದೇವತೆಗಳಾಗ್ಬೋದು, ಇನ್ನ ಋಷಿಗಳಾಗ್ಬೋದು, ಜ್ಞಾನಿಗಳಾಗ್ಬೋದು, ಅವ್ರು ತಿಳಿಸಿದ ತತ್ವಗಳು ಜೀವನಕ್ಕೆ ಒಂದು ಮಾದರಿಯಾಗಿರುತ್ತೆ. ಅದನ್ನ ಬಿಟ್ಟು ನಾವು ಬದುಕ್ತಾ ಇರ್ತೀವಿ. ಎಕ್ಸಾಂಪಲ್, ನಾವ್ ಈಗ್ಲೂ ಕೂಡ ಧರ್ಮ, ಅದು ಇದು, ಈ ಜಾತಿ ಅಂತೆಲ್ಲ ಬದುಕ್ತಾ ಇರ್ತೀವಿ. ಅವ್ರೊಂದ್ ಮಾತು ಹೇಳೋದ್ರು, ನೀನು ಅದೇ ಮಣ್ಣಲ್ಲಿ ನಿಂತಿರ್ತೀಯ, ಅವರು ಅದೇ ಮಣ್ಣಲ್ಲಿ ನಿಂತಿರ್ತಾರೆ, ಎಲ್ಲಿ ಬಂತು ಜಾತಿ? ಅವರು ಉಸಿರಾಡಿ ಬಿಟ್ಟ ಗಾಳಿನೇ ನೀನು ಉಸಿರಾಡ್ತೀಯ, ಎಲ್ಲೋಯ್ತು ಜಾತಿ? ಅವರು ಅದೇ ನೀರನ್ನ ಬಳಸ್ತಾರೆ, ಅದೇ ನೀರನ್ನ ನೀನು ಬಳಸ್ತೀಯ, ಒಂದೇ ನದಿ ನೀರನ್ನ ಬಳಸ್ತಾ ಇರ್ತೀಯ, ಎಲ್ಲೋಯ್ತು ಧರ್ಮ ನಿಂದು? ಸುಮ್ನೆ ಧರ್ಮ ಜಾತಿ ಅಂತ ನಾವು ಹೊಡೆದಾಡ್ಕೊಂಡ್ ಬದುಕ್ತೀವಿ, ಅಯ್ಯೋ ಅವ್ರು ಕೀಳು ಜಾತಿ, ನಾವು ಮೇಲು ಜಾತಿ ಅಂತ. ಒಂದೇ ನದಿ ನೀರು ಮೇಲಿಂದ ಹರ್ಕೊಂಡ್ ಬರ್ತಾ ಇರುತ್ತೆ, ಯಾರೋ ಒಬ್ರು ಬಳಸಿರ್ತಾರೆ, ಅದನ್ನ ಇನ್ನೊಬ್ರು ಬಳಸ್ತಾರೆ. ಅಂದ ಮೇಲೆ ಧರ್ಮ ಎಲ್ಲಿದೆ, ಜಾತಿ ಎಲ್ಲಿದೆ? ಅಂದ್ರೆ ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರ್ತೀವಿ. ಇದನ್ನ ಬಿಟ್ಟು ಯಾವತ್ತು ಹೊರಗಡೆ ಬರ್ತೀವೋ, ನಮ್ಮ ಆತ್ಮಕ್ಕೆ ನಾವು ಯಾವತ್ತು ನಿಯತ್ತಾಗಿರ್ತೀವೋ ಆವತ್ತು ದೇವರ ದಾರಿನಲ್ಲಿ ಹೋಗ್ತೀವಿ. ಸುಮ್ಮನೆ ಡೈಲಿ ಬೆಳಗ್ಗೆ ಎದ್ಬಿಟ್ಟು ನಾನು ದೇವ್ರಿಗೆ ಪೂಜೆ ಮಾಡಿದೆ, ಮಂತ್ರ ಹೇಳ್ದೆ, ನನಗೇನು ಒಳ್ಳೇದೇ ಆಗ್ಲಿಲ್ವಲ್ಲ ಅನ್ನೋದಕ್ಕಿಂತ ಯಾವತ್ತು ನಾವು ಸಂತೃಪ್ತಿಯಿಂದ ಅವ್ರು ತೋರಿಸಿದಂಥ ದಾರಿನಲ್ಲಿ ಹೋಗ್ತೀವೋ ಅವತ್ತು ಒಳ್ಳೇದಾಗೇ ಆಗುತ್ತೆ. ಫಸ್ಟ್ ನಮ್ಮಲ್ಲಿ ಪಾಸಿಟಿವಿಟಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಅದೇ ಇಲ್ಲಿ ತಿಳಿಸಿದಂಥದ್ದು ಏನು ತತ್ವ, ಅವ್ರು ಹೇಳಿದ ತತ್ವಗಳು ನಾವು ಜೀವನದಲ್ಲಿ ಯಾವತ್ತು ಅಳವಡಿಸ್ಕೊಳ್ತೀವೋ ಅವತ್ತು ನಾವು ನಿಜವಾದ ಪೂಜೆ ಮಾಡ್ತಾ ಇದೀವಿ. ಅದನ್ನ ಬಿಟ್ಟು 3 ಅವರ್ ಪೂಜೆ ಮಾಡದೆ ನಾನು ಮಾಡೋದನ್ನೇ ಮಾಡ್ತಾ ಇರ್ತೀನಿ, ನನ್ನ ಇಷ್ಟ ಅನ್ನೋ ಬದುಕಿದ್ರೆ ಯಾಕೆ ಪೂಜೆ ಮಾಡ್ಬೇಕು ಅನ್ನೋದನ್ನೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಇಲ್ಲಿ ಸಿಂಪಲ್ ಆಗಿ ಅದನ್ನೇ ಹೇಳಿದ್ದು, ನಾವು ಯಾರನ್ನ ಪೂಜೆ ಮಾಡ್ತೀವಿ, ಯಾಕೆ ಪೂಜೆ ಮಾಡ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಬಸವಣ್ಣವ್ರನ್ನ ಪೂಜೆ ಮಾಡ್ತೀವಿ ಅಂದ್ರೆ ಬಸವಣ್ಣವರು ಹೇಳಿದ ತತ್ವಗಳನ್ನ ನಾವು ಫಾಲೋ ಮಾಡಬೇಕು. ಅವಾಗ ಅವರು ಪೂಜೆ ಮಾಡಿದ್ದಕ್ಕೂ ಒಂದು ಅರ್ಥ ಇರುತ್ತೆ. ಅದನ್ನ ಬಿಟ್ಟು ನಾವು ಪೂಜೆ ಮಾಡ್ತೀವಿ, ಮಾಡೋ ಕೆಲಸ ಮಾಡ್ತೀವಿ ಅಂದ್ರೆ ಯಾಕೆ ಪೂಜೆ ಮಾಡ್ತೀವಿ? ಈಶ್ವರನ್ ಪೂಜೆ ಮಾಡ್ತೀವಿ, ಕೃಷ್ಣನ್ ಪೂಜೆ ಮಾಡ್ತೀವಿ, ಎಲ್ಲರೂ ಒಂದೊಂದು ತತ್ವಗಳನ್ನ ಹೇಳೋದ್ರು. ಆ ತತ್ವಗಳನ್ನ ಫಾಲೋ ಮಾಡ್ಲೇ ಇಲ್ಲ ಅಂದ್ರೆ ಏನು ಪೂಜೆ ಮಾಡಿ ಏನು ಸುಖ? ನಾನು ಮೊದಲೇ ಹೇಳಿದೆ, ದೇವ್ರುಗಳು ಇದನ್ನೇ ಹೇಳಿದ್ದು, ದೇವತೆಗಳು ಇದನ್ನೇ ಹೇಳಿದ್ದು. ನಮ್ಮ ಹಿಂದೂ ಧರ್ಮದಲ್ಲಾಗಿರ್ಬೋದು, ಇಸ್ಲಾಮಿಕ್ ಧರ್ಮ, ಕ್ರಿಶ್ಚಿಯಾನಿಟಿ ಧರ್ಮ, ಯಾವ್ದಾದ್ರು ಇಟ್ಕೊಳ್ಳಿ, ಇದರಲ್ಲಿ ದೊಡ್ಡ ದೊಡ್ಡ ಜ್ಞಾನಿಗಳು, ಧರ್ಮಗುರುಗಳಿದ್ದವರು ತಿಳಿಸೋಗಿದ್ದು ಒಂದೇ ವಿಷಯನ.
ಎಲ್ಲರೂ ಉಸಿರಾಡೋದು ಒಂದೇ ಗಾಳಿ. ಕೀಳು ಜಾತಿ, ಮೇಲ್ ಜಾತಿ, ಇನ್ನೊಂದು ಧರ್ಮ ಅಂತೀರ, ಎಲ್ಲರೂ ಉಸಿರಾಡೋದು ಒಂದೇ ಗಾಳಿ. ಅವ್ರು ಉಸಿರಾಡಿ ಬಿಟ್ಟಿದ್ದೀನಿ, ನೀವು ಉಸಿರಾಡಿರ್ತೀರಾ. ಹೆಚ್ಚು ಕಡಿಮೆ ನೀರು ಅದೇ ಬಳಕೆ ಆಗಿರುತ್ತೆ. ಒಂದೇ ಭೂಮಿ ಮೇಲೆ ನಿಂತಿರ್ತೀರಾ. ಎಲ್ಲಿ ಮೈಲಿಗೆ, ಎಲ್ಲಿ ಜಾತಿ, ಎಲ್ಲಿ ಧರ್ಮ? ಒಬ್ರಿಗೊಬ್ರು ಸಹಾಯ ಮಾಡೋದನ್ನ ಕಲ್ತ್ಕೊಳ್ಳಿ, ಒಬ್ರಿಗೊಬ್ರು ಕೋಆಪರೇಟಿವ್ ಆಗಿ ಬದುಕಿ ಸಾಕು, ಸೊಸೈಟಿ ತುಂಬಾ ಚೆನ್ನಾಗಿರುತ್ತೆ, ನಿಮಗೂ ಮನಃಶಾಂತಿ ಸಿಗುತ್ತೆ ಅಂತ ತಿಳಿಸೋದ್ರು ದೇವತೆಗಳು. ಆದ್ರೆ ನಾವು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಈಗಲೂ ಯಾರೋ ಒಂದ್ ನಾಲ್ಕು ಜನ ಅವ್ರ ಅನುಕೂಲಕ್ಕೋಸ್ಕರ, ಅವ್ರ ಲೀಡರ್ ಆಗಿರ್ಬೇಕು, ಅವ್ರು ಮೆರಿಬೇಕು ಅನ್ನೋದಕ್ಕೋಸ್ಕರ ಹೇಳಿದ್ದನ್ನೇ ನಾವು ಫಾಲೋ ಮಾಡ್ಕೊಂಡು ಇವತ್ತು ಹೊಡೆದಾಡ್ಕೊಂಡು ಸಾಯ್ತೀವಿ. ಅದರಿಂದ ಹೊರಗಡೆ ಬನ್ನಿ ಅಂತಾನೆ ತಿಳಿಸ್ತಾ ಇರೋದೇ ಇದು. ಯಾರನ್ನ ಪೂಜೆ ಮಾಡಬೇಕು, ಯಾಕೆ ಪೂಜೆ ಮಾಡಬೇಕು ಅನ್ನೋದಕ್ಕಿಂತ ಮುಂಚೆ ಅವರ ತತ್ವಗಳು ಏನಿದ್ವು, ಏನ್ ಇದನ್ನ ನಾವು ಮಾಡಬೇಕು ಅಂತ ಅರ್ಥ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಸಾಕು. ಇನ್ನು ಅವ್ರ ತತ್ವಗಳಲ್ಲಿ ಇದ್ದಿದ್ ಮೇನ್ ಏನು ಅಂದ್ರೆ ಸತ್ಯ, ಕರುಣೆ, ಸದಾಚಾರ, ಪ್ರೀತಿ. ಇವು ನಾಲ್ಕು ಇದ್ರೆ ಸಾಕು, ಅವರ ತತ್ವಗಳಲ್ಲಿ ಎಲ್ಲ ಸಿಕ್ಕೋಗುತ್ತೆ. ನಾನು ದೇವಾಲಯ ಕಟ್ಟದೆ, ಒಂದು ಚರ್ಚ್ ಕಟ್ಟದೆ, ಒಂದು ಮಸೀದಿ ಕಟ್ಟದೆ, 108 ಹೆಸರನ್ನಿಟ್ಟೆ, ಪೂಜೆ ಮಾಡದೆ, ಅಭಿಷೇಕ ಮಾಡದೆ ಅನ್ನೋದಕ್ಕಿಂತ ಸತ್ಯ, ಕರುಣೆ, ಸದಾಚಾರ, ಪ್ರೀತಿ ಇವುಗಳಿದ್ರೆ ಸಾಕು, ದೇವರೇ ನಿಮ್ಮ ಹತ್ರ ಬರ್ತಾನೆ ಅಂತಲೇ ಹೇಳಿದ್ದು. ಒಂದು ಧರ್ಮ, ಒಂದು ಸಮುದಾಯ, ಎಲ್ಲ ಒಂದೇ ಅಂತ ಬದುಕಿದ್ದ ದಿನ ನಾವು ಯಾರನ್ನೂ ಕೇಳೋ ಅವಶ್ಯಕತೆ ಇರಲ್ಲ. ನನ್ಗೆ ಇದು ಬೇಕಪ್ಪ, ಅದು ಬೇಕಪ್ಪ ಅಂತ ಅನ್ನೋದನ್ನೇ ದೇವರು ತಿಳಿಸಿದ್ದು. ದೇವರಿಗೆ 108 ರೂಪಗಳನ್ನ ಕೊಟ್ವಿ. ಯಾಕೆ ದಿನನಿತ್ಯ ಒಬ್ಬೊಬ್ರು ಒಂದೊಂದು ದೇವ್ರನ್ನ ಸೃಷ್ಟಿ ಮಾಡ್ತಾ ಇರ್ತಾರೆ ಅವ್ರ ಅನುಕೂಲಕ್ಕೋಸ್ಕರ. ಅದನ್ನ ಅರ್ಥ ಮಾಡ್ಕೊಳ್ತಿಲ್ಲ ನಾವು. ಅದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದ ದಿನ ನಾವು ಬದಲಾಗ್ತೀವಿ ಅಂತ ತಿಳಿಸೋಗಿದ್ದೆ ಈ ತತ್ವಗಳು. ಆದಷ್ಟು ಇಂಥ ತತ್ವಗಳನ್ನ ಫಾಲೋ ಮಾಡಿ, ಅವತ್ತು ನಾವು ಬದಲಾಗ್ತೀವಿ. ಹುಡುಕಿ ತತ್ವಗಳು ಏನು ಅಂತ, ಯಾಕೆ ಈ ಅವತಾರ ಅನ್ನೋದು ಬಂತು, ಆ ಅವತಾರ ಏನ್ ತತ್ವ ಹೇಳ್ತು ಅಂತ ತಿಳ್ಕೊಳ್ಳೋ ಕೆಲಸ ಮಾಡಿ. ಇವನ್ ಜ್ಞಾನಿಗಳು, ಪರಮಜ್ಞಾನಿಗಳು, ಇನ್ನು ಅದಕ್ಕಿಂತ ಬೇಡ, ತುಂಬಾ ಮಿಡಲ್ ಲೆವೆಲ್ ಎಷ್ಟೋ ಜನ ನಮ್ಮ ಮಧ್ಯೆನೇ ಬದುಕಿ ಸೇವೆಗಳನ್ನ ಮಾಡಿ ಹೋಗಿರ್ತಾರೆ. ಅವ್ರನ್ನೂ ಕೂಡ ದೇವರು ಅಂತ ಪೂಜೆ ಮಾಡ್ತಾ ಇರ್ತೀವಿ. ಎಕ್ಸಾಂಪಲ್ ಶಿವಕುಮಾರ ಸ್ವಾಮೀಜಿಗಳು. ಯಾಕೆಂದ್ರೆ ಅಂತ ಒಳ್ಳೆ ಕೆಲಸ ಮಾಡಿರ್ತಾರೆ. ಅವರ ತತ್ವಗಳನ್ನ ಫಾಲೋ ಮಾಡಿದ್ರೆ ಸಾಕು. ಅದನ್ನ ಬಿಟ್ಟು ಪೂಜೆ ಮಾಡ್ತೀವಿ, ನಾವು ಮಾಡೋ ಅನಾಚಾರ ಮಾಡ್ತಾನೆ ಇರ್ತೀವಿ ಅಂದ್ರೆ ಯಾಕೆ ಆ ಪೂಜೆ ಅನ್ನೋದನ್ನ ತಿಳಿಸಿದ್ದೆ ಈ ತತ್ವಗಳು. ಅರ್ಥ ಮಾಡ್ಕೊಳ್ಳಿ, ಬದಲಾಗುವಂತ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಬದಲಾಗಿ 100% ಬದಲಾಗ್ತೀನಿ ಆಗೋದಿಲ್ಲ ಬಿಡಿ, ಅಟ್ಲೀಸ್ಟ್ ಟ್ರೈ ಮಾಡ್ಬೋದು. ಒಂದು 80% ತನಕ ಟ್ರೈ ಮಾಡೋರು ಟ್ರೈ ಮಾಡಿ, ಆಗದೆ ಇರೋರು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಮ ಲೈಫನ್ನು ನೀವು ಲೀಡ್ ಮಾಡಿ. ನಾ ಬೇರೆ ಬೇರೆ ವಿಷಯಗಳು, ತತ್ವಗಳನ್ನ ತಿಳಿಸ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.